ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ನಾನಿವತ್ತೊಂದು ಒಳ್ಳೆಯ ವಿಚಾರವನ್ನು ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಆ ವಿಚಾರ ಯಾವುದು ಗೊತ್ತಾ? ಅದೊಂದು ಅದ್ಭುತ, ಅದ್ಭುತ ಅಂತ ಅಲ್ಲ, ಅತ್ಯದ್ಭುತ ಅಂತ ಹೇಳಿದ್ರೂ ತಪ್ಪಾಗಲ್ಲ. ಆ ವಿಚಾರ ಯಾವುದು ಅಂದರೆ ಸುಖ. ಸುಖ ಅನ್ನೋ ಒಂದು ಆ ಎರಡು ಅಕ್ಷರದ ಪದಕ್ಕೆ ಅಷ್ಟು ಶಕ್ತಿ ಇದೆ. ಈ ವಿಷಯ ಕೇಳ್ತಿದ್ದ ಹಾಗೆ ಕಿವಿ ನೆಟ್ಟಗಾಗುತ್ತೆ, ಕುತೂಹಲ ಅರಳುತ್ತೆ. ಅಷ್ಟೊಂದು ಅತ್ಯದ್ಭುತವಾದ ಶಕ್ತಿ ಆ ಎರಡು ಅಕ್ಷರದ ಒಂದು ಪದಕ್ಕಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದರೆ ಸಂಸಾರಿಯಿಂದ ಹಿಡಿದು ಸನ್ಯಾಸಿವರೆಗೂ ಸುಖ ಅನ್ನೋದು ಬೇಕೇ ಬೇಕು. ಈ ಸುಖ ಅನ್ನೋ ಎರಡು ಅಕ್ಷರದ ಈ ಪದಕ್ಕೆ ನಾವು ಎಷ್ಟು ಕಷ್ಟಪಡ್ತೀವಲ್ವ. ನನಗೊಬ್ಬರು ಕುಂದಾಪುರದ ಸುರೇಶ್ ಅನ್ನೋರೊಬ್ಬರು ಪರಿಚಯ ಆಗ್ತಾರೆ. ಅವರೊಂದು ಮಾತು ಹೇಳ್ತಾರೆ, ನೋಡಮ್ಮ, ಸಾಸಿವೆಯಷ್ಟು ಸುಖಕ್ಕೋಸ್ಕರ ಸಾಗರದಷ್ಟು ನಾವು ಕಷ್ಟಪಡಬೇಕು ಅಂತ. ನಿಜ, ಅವ್ರ ಮಾತು ನಿಜ ಅಂತ ಅನಿಸುತ್ತೆ. ಅವರು ಇನ್ನೂ ಒಂದು ಕೆಲವು ಮಾತುಗಳನ್ನ ನನಗೆ ಹೇಳ್ತಾರೆ, ನೋಡಮ್ಮ, ಕೆಲವರು ಮನೆ ಕಟ್ಟಿ ಆ ಮನೆಯಲ್ಲಿ ಸುಖವಾಗಿರಬೇಕು ಅಂತ ಆಸೆ ಪಡ್ತಾರೆ, ಆದರೆ ಆ ಮನೆಯಲ್ಲಿ ಕೆಲವು ದಿನಗಳ ಮಾತ್ರ ಆ ಸುಖ ಇರುತ್ತೆ, ಆಮೇಲೆ ನಿಜವಾಗ್ಲೂ ಜೀವನ ಬೇಸರ ಅಂತ ಅನಿಸ್ತಾ ಹೋಗುತ್ತೆ. ಹಾಗೆ ಕೆಲವರು ಕಾರ್ನ ತಗೊಳ್ತಾರೆ, ಆ ಕಾರಲ್ಲಿ ಸುಖ ಇದೆ ಅಂತ ಅಂದ್ಕೊಳ್ತಾರೆ, ಆದರೆ ಆ ಕಾರಲ್ಲೂ ಕೆಲವು ದಿನಗಳ ಮಾತ್ರ ಆ ಸುಖ ಅಂತ ಅನಿಸುತ್ತೆ, ಆಮೇಲೆ ಅದು ಕೂಡ ಬೇಜಾರಂತ ಅನಿಸುತ್ತೆ ಅಂತ. ನಿಜ ಅಲ್ವಾ? ಆ ಮಾತು ನಿಜ. ಕೆಲವರು ದೊಡ್ಡ ದೊಡ್ಡ ವ್ಯಕ್ತಿಗಳು, ನಮ್ಮ ಹಿರಿಯರು ಆಡೋ ಮಾತುಗಳು ಸತ್ಯ ಅಂತ ಅನಿಸುತ್ತೆ. ನಮ್ಮ ಜೀವನದಲ್ಲೂ ಕೂಡ ನಾವು ಅದನ್ನು ಅನುಭವಿಸಿದ್ದಿರ್ತೀವಿ. ಯಾ ಯಾವುದೋ ಒಂದು ವಸ್ತು, ಅದರಿಂದ ನನಗೆ ಸುಖ ಸಿಗುತ್ತೆ ಅಂತ ತಗೊಳ್ತೀವಿ, ಯಾವುದೋ ಒಂದು ಒಳ್ಳೆ ಬಟ್ಟೆ ತಗೊಳ್ತೀವಿ, ಎಷ್ಟು ದಿನಗಳ ಕಾಲ ಇರುತ್ತೆ? ಎಲ್ಲದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ, ಎಲ್ಲದಕ್ಕೂ ಒಂದು ಸಾಕಪ್ಪ ಇದು ಅಂತ ಅನಿಸೇ ಅನಿಸುತ್ತೆ. ಆದರೆ ನಿಮ್ಮ ಜೀವನದ ಉದ್ದಕ್ಕೂ ನಿಮ್ಮ ಕೊನೆ ಉಸಿರಿರೋವರೆಗೂ ಮುಗಿಯೋದೇ ಇಲ್ಲ ಅಂಥ ಒಂದು ಸುಖದ ಬಗ್ಗೆ ನಾನು ನಿಮ್ಗೆ ಇವತ್ತು ಹೇಳ್ತಾ ಹೋಗ್ತೀನಿ. ಇನ್ನೊಂದು ಮುಖ್ಯವಾದ ವಿಚಾರ, ಕೆಲವರು ನಮ್ಮ ಸಂಗಾತಿಯೊಟ್ಟಿಗೆ ನಾವು ಜೀವನ ಮಾಡ್ತಾ ಇರಬೇಕು, ಕೊನೆಯವರೆಗೂ ಅವ್ರ ಜೊತೆ ಇದ್ದರೆ ಅದು ಸುಖ ಅಂತ ಅಂದ್ಕೊಳ್ತಾರೆ. ನಿಜ, ಒಬ್ಬ ವ್ಯಕ್ತಿಗೆ ಸಂಗಾತಿ ಅನ್ನೋರು ಬೇಕೇ ಬೇಕು. ಆದರೆ ಎಲ್ಲದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಅಂತ ಹೇಳ್ತಾ ಇದ್ದೀನಲ್ಲ, ಅದು ಮುಗಿದೋಗೋಂಥ ಸಂದರ್ಭ ಬಂದೇ ಬರುತ್ತೆ. ನಾವು ಕೋಪ ಮಾಡಿಕೊಂಡ್ರೆ, ನಾವು ಬೈದರೆ ಅವ್ರು ನಮ್ಮಿಂದ ದೂರ ಆಗ್ಬೋದು, ಅಥವಾ ಅವ್ರಿಗೇನೋ ಒಂದು ಆಕ್ಸಿಡೆಂಟ್ ಆಗಿ ಅವರು ನಮ್ಮನ್ನು ಬಿಟ್ಟು ಹೋಗ್ಬೋದು. ಯಾವುದೇ ವಿಧವಾಗಿ ಅವರು ನಮ್ಮನ್ನು ಬಿಟ್ಟು ಹೋಗ್ಬೋದು. ಯಾವುದೂ ಶಾಶ್ವತ ಅಲ್ಲ ಈ ಭೂಮಿ ಮೇಲೆ. ಆದರೂ ಶಾಶ್ವತವಾದ ಸುಖವನ್ನು ಹೇಗೆ ಅನುಭವಿಸೋದು? ಆ ಸುಖವನ್ನು ನಿಮ್ಮ ಕೊನೆ ಉಸಿರಿರೋವರೆಗೂ ನೀವು ಅನುಭವಿಸ್ತಾನೆ ಇದ್ದರೂ ಅದು ಮುಗಿಯೋದೇ ಇಲ್ಲ. ಸೂರ್ಯ, ಚಂದ್ರ, ಗಾಳಿ, ನೀರು, ಬೆಳಕು ಹೇಗೆಲ್ಲ ನಾವು ಎಷ್ಟೆಲ್ಲ ಬೆಳೆಸಿದ್ರೂ ಅದು ಮುಗಿಯಲ್ವೋ ಹಾಗೆ ಆ ಸುಖನೂ ಕೂಡ ನಿಮ್ಮ ಕೊನೆ ಉಸಿರಿರೋವರೆಗೂ ನೀವು ಅನುಭವಿಸ್ಬೋದು. ಅದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡಿ.
ಈ ಕುಂದಾಪುರ ಸುರೇಶ್ ಅವರು, ಆ ಸರ್ರು ನನಗೆ ಅದೇ ಸಾಸಿವೆ ಕಾಳನ್ನು ಸುಖಕ್ಕೋಸ್ಕರ ಸಾಗರದಷ್ಟು ನಾವು ಕಷ್ಟಪಡ್ತೀವಿ ಅಂತ ಹೇಗೆ ಆ ವ್ಯಕ್ತಿ ಹೇಳಿದ್ರೋ ಹಾಗೆ ನಾವು ತುಂಬ ತುಂಬ ಕಷ್ಟಪಡ್ತೀವಿ, ಹಣವನ್ನು ಸಂಪಾದಿಸ್ತೀವಿ, ಏನೆಲ್ಲ ಬೇಕು ಅದನ್ನೆಲ್ಲ ಕೊಂಡ್ಕೊಳ್ತೀವಿ. ಯಾವುದು ನಮ್ಮೊಟ್ಟಿಗೆ ಶಾಶ್ವತವಾಗೂ ಇರಲ್ಲ, ಅದು ಸುಖ ಅಂತಲೂ ಅನಿಸಲ್ಲ. ಅದೇ ರೀತಿ ಒಬ್ಬ ವ್ಯಕ್ತಿ ತನ್ನ ಸಂಗಾತಿ ಜೊತೆ ಸೆಕ್ಸ್ ಮಾಡಿದಾಗ ಸುಖ ಇದೆ ಅಂತ ಅಂದ್ಕೊಳ್ತಾನೆ. ಖಂಡಿತವಾಗ್ಲೂ ಅದು ನಿಜವಾದ ಸುಖ ಅಲ್ಲ. ಅದಕ್ಕೂ ಮೀರಿದ ಅತ್ಯದ್ಭುತ ಶಕ್ತಿ, ಅತ್ಯದ್ಭುತ ಒಂದು ಸುಖ ಅದೇ ಬೇರೆ ಇದೆ. ಆ ಸೆಕ್ಸ್ ಮಾಡಿದಾಗ ಸುಖ ಸಿಗುತ್ತೆ ಅಂತ ಯಾರು ಅಂದ್ಕೊಳ್ತೀರಲ್ಲ, ಅದು ಕೆಲವು ನಿಮಿಷಗಳಷ್ಟೇ. ಅಷ್ಟು ನಿಮಿಷಗಳು ನೀವು ಸುಖವಾಗಿರ್ತೀರ ಅಷ್ಟೇ. ಆಮೇಲೆ ಅನಿಸುತ್ತೆ ನಿಮಗೆ ಇಷ್ಟೇನಾ ಅಂತ. ಅಯ್ಯೋ, ಇವರಿಂದ ಸರಿಯಾಗಿ ಸುಖ ಸಿಗಲಿಲ್ಲ, ಇವ್ರು ಬಿಟ್ಟು ಅವ್ರು ಯಾರು, ಅವ್ರು ಬಿಟ್ಟು ಇವ್ರು ಯಾರು, ಇವ್ರು ಬಿಟ್ಟು ಅವ್ರು ಯಾರು ಅಂತ ಹುಡುಕ್ತಾ ಹೋಗ್ತಾ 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 ಹೋದಷ್ಟು ಆ ಸೆಕ್ಸ್ ಆ ಸೆಕ್ಸಲ್ಲಿ ನಿಮಗೆ ಸುಖ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಬಗ್ಗೆ ನಿಮಗೆ ಅಸಹ್ಯ ಅನ್ನೋದು ಸಿಗ್ತಾ ಹೋಗುತ್ತೆ. ನಿಮ್ಮ ಬಗ್ಗೆ ನಿಮಗೆ ಅಸಹ್ಯದ ಭಾವನೆ ಮೂಡುತ್ತೆ. ನಿಮ್ಮ ಬಗ್ಗೆ ನಿಮಗೆ ಏನೋ ಒಂಥರ ಜಿಗುಪ್ಸೆ, ಬೇಸರ, ಇಷ್ಟೆಲ್ಲ ತಪ್ಪುಗಳನ್ನ ಮಾಡಿದ್ನ ನಾನು, ಅಯ್ಯೋ ಎಲ್ಲಿ ಹುಡುಕಿದ್ರು ನಾನು ನಿಜವಾದ ಸುಖನೇ ಸಿಗಲಿಲ್ವಲ್ಲ ಅಂತ ಅನಿಸ್ತಾ ಹೋಗುತ್ತೆ. ಯಾಕಂದರೆ ಸೆಕ್ಸ್ ಅನ್ನೋದು ಸುಖ ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರಲ್ಲ, ಅದು ನಿಜವಾದ ಸುಖ ಅಲ್ಲ ಅಂತ ನಿಮ್ಗೆ ಗೊತ್ತಾಗೋದು ಅದನ್ನು ಅನುಭವಿಸಿದಾಗ. ನಿಜ ಹೇಳ್ತೀನಿ ಕೇಳಿ, ಅದಕ್ಕೂ ಮೀರಿದ ಒಂದು ಅತ್ಯದ್ಭುತ ಒಂದು ಶಕ್ತಿ ಇದೆ. ಆ ಸುಖ ಅದೆಲ್ಲಿದೆ ಅಂತ ನಾನು ಹೇಳ್ತೀನಿ ನೋಡಿ. ನೋಡಿ, ನಿಮ್ಮ ನೀವು ಬೇಸರ ಮಾಡಿಕೊಂಡು ಬೈದರೆ ನಿಮ್ಮ ಅಪ್ಪ ಅಮ್ಮ ನಿಮ್ಮಿಂದ ದೂರ ಹೋಗ್ಬಿಡ್ಬೋದು, ನಿಮ್ಮ ಮಕ್ಕಳೇ ನಿಮ್ಮನ್ನು ಬಿಟ್ಟು ಹೋಗ್ತಾರೆ, ನಿಮ್ಮ ಸಂಗಾತಿ ಕೂಡ ನಿಮ್ಮ ನಿಮ್ಮ ಬಗ್ಗೆ ಬೇಸರ ಮಾಡಿಕೊಂಡು ನೀವು ಸರಿ ಇಲ್ಲ ಅಂತ ಬಿಟ್ಟು ಹೋಗ್ಬಿಡ್ತಾರೆ. ಆದರೆ ನಿಮ್ಮನ್ನು ನೀವೇನೇ ಮಾಡಿದ್ರೂ ಬಿಟ್ಟು ಹೋಗದೇ ಇದ್ದಂತಹ ಒಬ್ಬ ವ್ಯಕ್ತಿ, ನಿಮ್ಮನ್ನು ಸದಾ ಕಾಲ ಪ್ರೀತಿಸುವಂಥ ವ್ಯಕ್ತಿ, ನೀವು ಸರಿ ಮಾಡಲಿ, ತಪ್ಪು ಮಾಡಲಿ, ನೀವು ಏನೇ ಮಾಡಲಿ, ಒಳ್ಳೇದು ಮಾಡಲಿ, ಅವ್ರಿಗೆ ಕೆಟ್ಟದನ್ನೇ ಮಾಡಿದ್ರೂ ಕೂಡ ನಿಮ್ಮ ಜೊತೆಗೆ ಸದಾಕಾಲ ನಿಮ್ಮ ಕೊನೆ ಉಸಿರಿರೋವರೆಗೂ ನಿಮ್ಮೊಟ್ಟಿಗೆ ಇರೋವಂಥ ಒಬ್ಬ ವ್ಯಕ್ತಿ, ನಿಮ್ಮನ್ನು ಯಾವಾಗಲೂ ಪ್ರೀತಿಸುವಂಥ ಒಬ್ಬ ವ್ಯಕ್ತಿ ಇದ್ದಾರೆ. ಅವ್ರು ಯಾರು ಗೊತ್ತಾ? ಅದು ನೀವೇ ಕಣ್ರಿ, ನೀವೇ. ನೀವೇನೇ ಮಾಡಿದ್ರೂ ನಿಮ್ಮನ್ನು ನೀವು ಬಿಟ್ಟು ಹೋಗಲ್ಲ. ನಿಮ್ಮನ್ನು ನೀವು ಕೊನೆ ಉಸಿರಿರೋವರೆಗೂ ನಿಮ್ಮ ಜೊತೆಗೆ ನೀವೇ ಇರಬೇಕು ಅಲ್ವಾ? ಅಂಥವರು ಅವರು ಮಾತ್ರ ನಿಮ್ಮ ನಿಮಗೆ ಯಾವಾಗಲೂ ಸುಖ ಕೊಡೋದಕ್ಕೆ ಸಾಧ್ಯ. ಅದು ನೀವೇ. ನಿಮ್ಮನ್ನು ನೀವು ಪ್ರೀತಿಸೋದಕ್ಕೆ ಶುರು ಮಾಡಿದಾಗಿಂದ ಆ ಕ್ಷಣದಿಂದನೇ ನಿಮ್ಮ ಸ್ವರ್ಗದ, ನಿಮ್ಮ ಸುಖದ ಸ್ವರ್ಗದ ಬಾಗಿಲು ತೆರೀತು ಅಂತ ಅಂದ್ಕೊಳ್ಳಿ. ನಿಮ್ಮ ಸುಖಕ್ಕೋಸ್ಕರ ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದನ್ನು ಆ ಕ್ಷಣದಿಂದನೇ ಬಿಟ್ಬಿಡ್ತೀರ. ನೀವು ನಿಮ್ಮ ಸುಖಕ್ಕೋಸ್ಕರ ನೀವು ಹೊರಗೆಲ್ಲೋ ಹುಡುಕ್ತಾ ಹೋಗ್ತಿರಲ್ಲ, ಅದನ್ನು ಆ ಕ್ಷಣದಿಂದನೇ ಬಿಟ್ಬಿಡ್ತೀರ. ನೀವು ಯಾರ್ದೋ ಮೇಲೆ ಡಿಪೆಂಡು, ಯಾವುದೋ ವಸ್ತು ಮೇಲೋ ಯಾರ ಮೇಲೋ ಡಿಪೆಂಡ್ ಆಗಬೇಡಿ. ಸುಖಕ್ಕೋಸ್ಕರ ನೀವು ಯಾರ ಮೇಲೆ ಡಿಪೆಂಡ್ ಆದರೂ ಕೂಡ ಅದು ಶಾಶ್ವತವಾಗಿ ಉಳ್ಕೊಳ್ಳಲ್ಲ. ಯಾವ ವಸ್ತುನೂ ಶಾಶ್ವತ ಅಲ್ಲ, ಯಾವ ವ್ಯಕ್ತಿನೂ ಶಾಶ್ವತ ಅಲ್ಲ. ಅದು ಶಾಶ್ವತ ಅಂದರೆ ನಿಮಗೆ ನೀವೇ. ನಿಮ್ಮನ್ನು ನೀವು ಪ್ರೀತಿಸೋಕ್ಕೆ ಶುರು ಮಾಡಿ, ಆ ಸುಖ ಶಾಶ್ವತವಾಗಿ ನಿಮ್ಮ ಜೊತೆಗೆ ಉಳ್ಕೊಳ್ಳುತ್ತೆ. ನಿಮ್ಮೊಟ್ಟಿಗೆ ನೀವಿರೋ ಪ್ರಯತ್ನ ಮಾಡಿ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ, ನಿಮ್ಮ ನಿಮಗೋಸ್ಕರ ನೀವು ಒಳ್ಳೆ ಮಾತುಗಳನ್ನ ಆಡೋಕ್ಕೆ ಶುರು ಮಾಡಿ. ಯಾರೊಟ್ಟಿಗೆ ಮಾತಾಡಲಿ, ಒಳ್ಳೆಯ ಮಾತುಗಳನ್ನೇ ಆಡೋಕ್ಕೆ ಶುರು ಮಾಡಿ. ಆಗ ನೋಡಿ ಎಂಥ ಅತ್ಯದ್ಭುತ ಸುಖ ನಿಮ್ಮದಾಗುತ್ತೆ ಅಂತ. ನಿಮಗಿಷ್ಟ ಆಗೋ ಒಳ್ಳೆಯ ಊಟವನ್ನು ಮಾಡಿ. ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ನೀವು ನಿಮಗೋಸ್ಕರ, ನಿಮ್ಮ ಆರೋಗ್ಯಕ್ಕೋಸ್ಕರ ಒಳ್ಳೆಯ ಊಟವನ್ನು ಅನುಭವಿಸಿ ಊಟ ಮಾಡಿ. ಅದರಲ್ಲಿ ಎಂಥ ಅತ್ಯದ್ಭುತವಾದ ಶಕ್ತಿ, ಎಂಥ ಅತ್ಯದ್ಭುತವಾದ ಸುಖ ಇದೆ ಅಂತ ನಿಮಗೆ ಅರ್ಥ ಆಗುತ್ತೆ. ನಿಮಗೋಸ್ಕರ ನೀವು ಒಳ್ಳೆಯದನ್ನೇ ನೋಡಿ. ಈ ಪ್ರಕೃತಿ ಸೌಂದರ್ಯವನ್ನು ಸವಿಯೋಕ್ಕೆ ಶುರು ಮಾಡಿ. ಈ ಪ್ರಕೃತಿ ಜೊತೆ ನೀವು ನಿಮ್ಮನ್ನು ನೀವು ಕಳೆಯೋದಕ್ಕೆ, ನಿಮ್ಮ ಸಮಯವನ್ನು ಕಳೆಯೋದಕ್ಕೆ ಶುರು ಮಾಡಿ. ಅದು ನಿಜವಾದ ಸುಖ. ಆ ಸುಖದ ಆ ಸುಖಕ್ಕೆ ಬೇರೆ ಯಾವ ಸುಖವನ್ನು ಯಾವ ಸುಖವನ್ನು ಹೋಲ್ಸೋಕ್ಕೂ ಆಗಲ್ಲ, ಯಾವ ಸುಖನೂ ಅದ್ರ ಮುಂದೆ ಸಾಟಿ ಇಲ್ಲ. ಅಂಥ ಒಂದು ಅದ್ಭುತವಾದ ಶು ಸುಖ ನಿಮ್ಮೊಳಗಿದೆ. ಅದು ಒಂದು ಮುಗಿಯಲಾರದ ಸಂಪನ್ಮೂಲ. ಸೂರ್ಯ, ಚಂದ್ರ, ಗಾಳಿ, ನೀರು, ಬೆಳಕು ಎಷ್ಟು ಬಳಸಿದ್ರೂ ಅದು ಮುಗಿಯಲ್ವೋ ಹಾಗೆ ನಿಮ್ಮ ಸುಖವನ್ನು ನೀವು ಅನುಭವಿಸುತ್ತಾ ಅನುಭವಿಸ್ತಾ ಅನುಭವಿಸ್ತಾ ನಿಮ್ಮ ಕೊನೆ ಉಸಿರಿರೋವರೆಗೂ ಅದು ಮುಗಿಯೋದೇ ಇಲ್ಲ. ನಿಮಗಾಗಿ ನೀವು ಬದುಕಿ, ನಿಮಗಾಗಿ ನೀವು ಒಳ್ಳೆಯ ಅಡುಗೆ ಮಾಡಿ, ನಿಮಗಾಗಿ ನೀವು ಆ ಊಟವನ್ನು ಅನುಭವಿಸಿ ಮಾಡಿ, ಆ ಅಡುಗೆನ ಅನುಭವಿಸಿ ಅಡುಗೆ ಮಾಡಿ, ಆ ಅನುಭವಿಸಿ ಊಟ ಮಾಡಿ, ಅನುಭವಿಸಿ ನಿಮ್ಮ ಕೆಲಸಗಳನ್ನು ನೀವು ನೀವು ಇಷ್ಟಪಟ್ಟಂಥ ಕೆಲಸಗಳಲ್ಲಿ ಸುಖ ಇದೆ, ನೀವು ಮಾಡೋ ನೀವು ಇಷ್ಟಪಟ್ಟಂಥ ಊಟದಲ್ಲಿ ಸುಖ ಇದೆ, ನೀವು ಇಷ್ಟಪಟ್ಟಂಥ ಆ ಮಾತುಗಳಲ್ಲಿ ಸುಖ ಇದೆ, ಆ ನೀವು ಇಷ್ಟಪಟ್ಟಂಥ ಆ ನಿಮ್ಮ ಸಂಗೀತದಲ್ಲಿ ಸುಖ ಇದೆ. ನಿಮಗೋಸ್ಕರ ಒಂದು ಒಳ್ಳೆಯ ಸಂಗೀತವನ್ನು ಕೇಳಿ, ಅದರಲ್ಲಿ ಸುಖ ಇದೆ. ನಿಮಗೋಸ್ಕರ ನೀವು ನಿಮ್ಮ ಜೊತೆಯಾಗಿ ನೀವಿರಿ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ, ಅದರಲ್ಲಿ ನಿಜವಾದ ಸುಖ ಇದೆ. ಕೊನೆಯವರೆಗೂ ನಿಮಗೋಸ್ಕರ ನೀವು ಯಾವತ್ತು ಬದುಕ್ತಾ ಹೋಗ್ತಿರೋ ಆಗ ನೋಡಿ ಆ ಸುಖಕ್ಕೆ ಕೊನೆಯೇ ಇಲ್ಲ. ಅಂಥ ಸುಖ ನಿಮ್ಮೊಳಗೆ ಇಟ್ಕೊಂಡು ಯಾರೆಲ್ಲ ಯಾರಲ್ಲೋ ಸುಖವನ್ನು ಯಾಕೆ ಬಯಸ್ತೀರಾ? ಏನು ಬಂತು ಪ್ರಯೋಜನ ಅದರಿಂದ? ಅದು ಕೆಲವು ನಿಮಿಷಗಳ ಕೆಲವು ನಿಮಿಷಗಳಷ್ಟೇ. ಅದಾದಮೇಲೆ ನಿಮ್ಮ ಬಗ್ಗೆ ನಿಮ್ಗೆ ಅಸಹ್ಯ ಬರುತ್ತೆ. ಬಿಟ್ಬಿಡಿ ಅಂಥ ಆಸೆಗಳನ್ನ ಇವತ್ತಿಂದ ಈ ಕ್ಷಣದಿಂದ ಬಿಟ್ಬಿಡಿ. ಅದು ಯಾವತ್ತು ಶಾಶ್ವತ ಸುಖವನ್ನು ನಿಮಗೆ ಕೊಡಲ್ಲ. ಒಂದು ವೇಳೆ ಅದು ಆ ರೀತಿ ನಿಮಗೆ ಸುಖ ಸಿಗ್ತಾ ಇದೆ ಅಂದರೆ ಆ ಕ್ಷಣಗಳು ಮಾತ್ರ.
ಶಾಶ್ವತವಾದ ಸುಖ ಬೇಕು ಅನ್ನೋರು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮೊಟ್ಟಿಗೆ ನೀವು ಬಾಳಿ, ನಿಮಗೆ ಯಾವ್ದು ಇಷ್ಟನೋ, ಅವ್ರೇನಂತಾರೋ ಇವ್ರೇನಂತಾರೋ ಅವ್ರೇನು ಅಂದ್ಕೊಳ್ತಾರೋ ಅನ್ನೋದನ್ನು ಬಿಟ್ಬಿಡಿ. ನಿಮ್ಮ ಸ್ವಾಭಿಮಾನಕ್ಕೋಸ್ಕರ, ನಿಮಗೋಸ್ಕರ, ನಿಮ್ಮ ನಿಮ್ಮ ಒಂದು ಆರೋಗ್ಯಕ್ಕೋಸ್ಕರ, ನಿಮ್ಮ ನಿಮ್ಮ ಒಂದು ನಿಮ್ಮ ಸುಖಕ್ಕೋಸ್ಕರ ನೀವೇನು ಬೇಕಾದರೂ ಮಾಡಿ. ಆದರೆ ನೀವು ಮಾಡೋ ಕೆಲಸದಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು, ನೋವಾಗಬಾರ್ದು. ನೀವು ಆಡೋ ಮಾತು, ನೀವು ಯಾರಿಗೂ ನೋವಾಗದೇ ಇರೋ ಆ ಮಾತುಗಳಲ್ಲಿ ನಿಮಗೆ ನಿಜವಾದ ನೆಮ್ಮದಿ ಇದೆ, ಸುಖ ಇದೆ. ಯಾರಿಗೂ ನೋವು ಕೊಡದೇ ಇರೋ ಆ ನಿಮ್ಮ ಒಳ್ಳೆಯ ಕೆಲಸಗಳಲ್ಲಿ ನಿಮಗೆ ನಿಜವಾದ ಸುಖ ಇದೆ, ನೆಮ್ಮದಿ ಇದೆ. ಯಾರಿಗೂ ನೋವಾಗದೇ ಇರೋ ಅಂಥ ಆ ನಿಮ್ಮ ಬದುಕಿನಲ್ಲಿ, ಆ ನಿಮ್ಮ ಒಂದು ಜೀವನದಲ್ಲಿ, ಆ ನಿಮ್ಮ ನಿಮಗಾಗಿ ನೀವು ಬದುಕೋದ್ರಲ್ಲಿ ಸಂತೋಷ ಇದೆ, ನೆಮ್ಮದಿ ಇದೆ, ಶಾಶ್ವತ ಸುಖ ಇದೆ ಅನ್ನೋದನ್ನು ಯಾವತ್ತೂ ಮರಿಬೇಡಿ. ನಿಮ್ಮ ಈ ಕ್ಷಣದಿಂದಲೇ ನಿಮ್ಮನ್ನು ನೀವು ಪ್ರೀತಿಸೋದನ್ನು ಶುರು ಮಾಡಿ, ನಿಮಗೋಸ್ಕರ ನೀವು ಬದುಕೋದನ್ನು ಶುರು ಮಾಡಿ. ಆಗ ನೋಡಿ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲ್ತೀರ. ನೋಡ್ರಿ, ಹಣ ಕೊಟ್ಟು ಸುಖವನ್ನು ಕೊಂಡ್ಕೊಳ್ಳೋಕ್ಕಾಗಲ್ಲ. ಹಣ ಬೇಕು, ನಮ್ಮ ಅವಶ್ಯಕತೆಗಳನ್ನ ಪೂರೈಸೋದಕ್ಕೆ ಹಣ ಬೇಕು. ಆದರೆ ಅದರಿಂದ ಸುಖ ಸಿಗುತ್ತೆ ಅನ್ನೋದು ಸುಳ್ಳು. ಸುಖವನ್ನು ನಾವು ಹಣ ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗಲ್ಲ. ಹಣ ಕೊಟ್ಟು ಹಾಸಿಗೆ ಕೊಂಡ್ಕೊಳ್ಬೋದೇ ಹೊರತು ಒಳ್ಳೆ ನಿದ್ದೆಯನ್ನು ಕೊಂಡ್ಕೊಳ್ಳೋಕ್ಕೆ ಹೇಗೆ ಸಾಧ್ಯವಿಲ್ಲೋ ಹಾಗೆ ಒಳ್ಳೆಯ ಸುಖ, ಸುಖ ಅನ್ನೋದು ಒಳ್ಳೇದು ಕೆಟ್ಟದ್ದು ಅನ್ನೋದು ಯಾವುದೂ ಇಲ್ಲ, ಸುಖ ಅಷ್ಟೇ. ಆ ಸುಖವನ್ನು ನಾವು ಕೊಂಡ್ಕೋಬೇಕು ಅಂದರೆ ಹಣ ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗಲ್ಲ, ಅದನ್ನು ನಾವೇ ಅನುಭವಿಸ್ಬೇಕು. ಎಷ್ಟೇ ಕಷ್ಟಗಳು ಬರಲಿ, ಆ ಕಷ್ಟಗಳಿಗೆ ಬೆನ್ನು ತೋರ್ಸೋಕೆ ಹೋಗಬೇಡಿ. ಆಗ ನಿಮಗೆ ನಿಜವಾಗ್ಲೂ ನೋವಾಗತ್ತೆ, ನಿಜವಾಗ್ಲೂ ದುಃಖ ಸಿಗತ್ತೆ, ಸುಖ ಸಿಗಲ್ಲ. ಸುಖ ಸಿಗಲೇಬೇಕು ಅನ್ನೋದಾದರೆ ಅದೆಂಥ ಕಷ್ಟನೇ ಬರಲಿ, ಅದಕ್ಕೆ ಎದೆಗೊಟ್ಟು ನಿಲ್ಲಿ, ನೆಮ್ಮದಿಯ ಜೀವನವನ್ನು ನೀವು ಮಾಡ್ಕೊಳ್ಳಿ. ಎಷ್ಟೇ ಕಷ್ಟ ಬರಲಿ ನಗ್ನಗ್ತಾ ಇರಿ. ನಿಮ್ಮ ಜೊತೆ ನೀವು ನಗ್ತಾ ನಗ್ತಾ ಇದ್ದರೆ ನಿಮ್ಮ ಸುಖ ಸ್ವರ್ಗ ನಿಮಗೆ ಸಿಗ್ತಾ ಹೋಗುತ್ತೆ. ಕಷ್ಟಗಳು ಸಾವಿರ ಬರಲಿ, ಆ ಕಷ್ಟ ಕಷ್ಟ ಎಲ್ಲಿದೆಯೋ ಅಲ್ಲಿ ಪರಿಹಾರನೂ ಇದ್ದೇ ಇರುತ್ತೆ. ಕಷ್ಟ ಕೊಡೋ ಭಗವಂತ ಪರಿಹಾರನೂ ಅವನೇ ಕೊಡ್ತಾನೆ. ಅವನಿಗೆ ಬಿಟ್ಬಿಡಿ, ನೀವು ತಗೊಳಕ್ಕೆ ಹೋಗಬೇಡಿ, ಜವಾಬ್ದಾರಿನ ಅವನಿಗೆ ವಹಿಸ್ಬಿಡಿ, ಅವನೇ ನೋಡ್ಕೊಳ್ತಾನೆ. ಆದರೆ ನೀವು ಮಾತ್ರ ಒಳ್ಳೆ ಕೆಲಸಗಳನ್ನೇ ಮಾಡಿ, ಒಳ್ಳೆ ಮಾತುಗಳನ್ನೇ ಆಡಿ, ಎಲ್ಲರನ್ನೂ ಪ್ರೀತಿಸಿ, ಎಲ್ಲರಲ್ಲೂ ಪ್ರೀತಿಯನ್ನು ನೋಡಿ. ನೀವು ನೋಡೋ ನೋಟ, ಆಡೋ ಮಾತು, ನಡ್ಕೊಳ್ಳೋ ನಡವಳಿಕೆ, ಮಾಡೋ ಕೆಲಸ ಎಲ್ಲದರಲ್ಲೂ ಒಳ್ಳೆಯದನ್ನೇ ಕಾಣಿ, ಒಳ್ಳೆಯದನ್ನೇ ಮಾಡಿ, ಒಳ್ಳೆಯದನ್ನೇ ಆಡಿ, ಒಳ್ಳೆಯದನ್ನೇ ನೋಡಿ. ಆಗ ನೋಡಿ ಶಾಶ್ವತ ಸುಖ ನಿಮ್ಮದಾಗತ್ತೆ. ನಿಮ್ಮ ಕೊನೆಯ ಉಸಿರಿರೋವರೆಗೂ ಸಾವಿನಲ್ಲೂ ಸುಖ ಅನುಭವಿಸ್ತೀರ. ಧನ್ಯವಾದಗಳು.